ಶ್ರೀನಿವಾಸ, ನಾನು ಮೈಸೂರಿಗೆ ಬಂದಿದ್ದೀನಿ. ಅಲ್ಲಿ ಜಗದ್ಗುರು ಶ್ರೀ ಮಧ್ವಾಚಾರ್ಯ ಮೂಲ ಸಂಸ್ಥಾನ ಶ್ರೀ ಉತ್ತರಾದಿ ಮಠದಲ್ಲಿ ರೋಗಮೋಚನ ಶ್ರೀ ಧನ್ವಂತರಿ ಸನ್ನಿಧಾನ ಇದೆ. ಶ್ರೀ ಧನ್ವಂತರಿ ಕ್ಷೇತ್ರ ಅಂತಾರೆ. ಶ್ರೀ ಸತ್ಯಸಂಕಲ್ಪ ತೀರ್ಥರು ಹಾಗೂ ಶ್ರೀ ಸತ್ಯ ಸಂತುಷ್ಟ ತೀರ್ಥರ ಮೂಲ ಬೃಂದಾವನ ಇದೆ. ಎಲ್ಲರೂ ಮೈಸೂರಿಗೆ ಬಂದರೆ ಇಲ್ಲಿ ಉತ್ತರಾದಿ ಮಠಕ್ಕೆ ಬಂದು ಹೋಗೋದನ್ನು ಮಾತ್ರ ಮರಿಬೇಡಿ. ನಿಮಗೆಲ್ಲರಿಗೂ ಆರೋಗ್ಯ ಬರಲಿ ಅಂತ ನಾನಿವಾಗ ಶ್ರೀ ಧನ್ವಂತರಿ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ, ಬನ್ನಿ ನೋಡೋಣ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಅಪಮೃತ್ಯು ಪರಿಹರಿಸೋ ಅನಿಲ ದೇವ, ಅನಿಲ ದೇವ, ಅಪಮೃತ್ಯು ಪರಿಹರಿಸೋ ಅನಿಲ ದೇವ, ಅನಿಲ ದೇವ. ಕೃಪಣವತ್ಸಲ ಕಾಯ್ವರ ಕಾಣೆ ಜಗದೊಳಗೆ, ಕೃಪಣವತ್ಸಲ ಕಾಯ್ವರ ಕಾಣೆ ಜಗದೊಳಗೆ, ಅಪಮೃತ್ಯು ಪರಿಹರಿಸೋ ಅನಿಲ ದೇವ, ಅನಿಲ ದೇವ, ಅನಿಲ ದೇವ, ಅನಿಲ ದೇವ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಧನ್ವಂತರಿ ನಾರಾಯಣ ದೇವರು ನಿಮ್ಗೆಲ್ರಿಗೂ ಕೂಡ ಆರೋಗ್ಯ ಭಾಗ್ಯ ಕೊಡಲಿ ಅಂತ ನಾನು ಧನ್ವಂತರಿ ನಾರಾಯಣ ಬೇಡ್ಕೊಳ್ತೀನಿ. ಇಲ್ಲಿಗೆ ಬಂತು ಅಂದರೆ ಮೈಸೂರಿಗೆ ಬಂದು ಉತ್ತರಾದಿ ಮಠಕ್ಕೆ ಬಂದೇ ಬರಬೇಕು ನೀವು. ಧನ್ವಂತರಿ ನಾರಾಯಣ ದರ್ಶನ ಮಾಡಿಕೊಂಡು ಪಾದಗಳಿಗೆ ನಮಸ್ಕಾರ ಮಾಡಿ ನೀವು ಆಮೇಲೆ ಮುಂದಿನ ಕಾರ್ಯ ಮಾಡಬೇಕು. ಶ್ರೀ ಧನ್ವಂತರೇ ನಮಃ, ಶ್ರೀ ಧನ್ವಂತರೇ ನಮಃ, ಶ್ರೀ ಧನ್ವಂತರೇ ನಮಃ. ಈಗ ಬೃಂದಾವನ ನೋಡಲು ಬರ್ತೀರಾ? ಈಗ ಬೃಂದಾವನ ನೋಡೋಣ. ಈ ಬೃಂದಾವನವರ ಹೆಸರು ಶ್ರೀ ಸತ್ಯಸಂಕಲ್ಪ ತೀರ್ಥರ ಸನ್ನಿಧಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಶ್ರೀ ಸತ್ಯಸಂಕಲ್ಪ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಈಗ ಇನ್ನೊಬ್ಬರು ಬೃಂದಾವನ, ಅವರ ಹೆಸರು ಶ್ರೀ ಸತ್ಯ ಸಂತುಷ್ಟ ತೀರ್ಥರ ಸನ್ನಿಧಿ. ಶ್ರೀ ಸತ್ಯ ಸಂತುಷ್ಟ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಎಷ್ಟು ಚೆನ್ನಾಗಿದೆ ಬೃಂದಾವನ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಈಗ ಇನ್ನೊಂದು ಸತಿ ಧನ್ವಂತರಿ ನಾರಾಯಣ ನೋಡೋಣ. ನಿಮಗೆ ಧನ್ವಂತರಿ ಸುಳಾದಿ ಬಂದರೆ ಹೇಳ್ಕೊಳ್ಳಿ. ಹರೇ ಶ್ರೀನಿವಾಸ. ಶ್ರೀನಿವಾಸ. ಈಗ ಎಲ್ಲ ಭಕ್ತಾದಿಗಳು ಧನ್ವಂತರಿ ಸುಳಾದಿ ಹೇಳ್ತಾರೆ. ನೀವು ಕೂಡ ಧನ್ವಂತರಿ ನಾರಾಯಣ ನೋಡಿಕೊಂಡು ಧನ್ವಂತರಿ ಸುಳಾದಿ ಹೇಳಿ. ಈಗ ಕೇಳಿಸ್ಕೊಳ್ಳೋಣ, ಬರ್ತೀರಾ?
ಹರೇ ಶ್ರೀನಿವಾಸ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಜಯದಾಸರ ವಿರಚಿತ ಧನ ಧನ್ವಂತರಿ ಸುಳಾದಿ. ಆಯುರ್ವೃದ್ಧಿಯಾಗೋದು, ಶ್ರೇಯಸ್ಸು ಬರುವುದು, ಕಾಯ ನಿರ್ಮಲಿನ ಕಾರಣವಾಗುವುದು, ಮಾಯಾ ಹಿಂದಾಗುವುದು, ನಾನಾ ರೋಗದ ಬೀಜ ಬೇಯಿಸಿ ಕಳೆಯುವುದು ವೇಗದಿಂದ. ನಾಯಿ ಮೊದಲಾದ ಕುತ್ಸಿತ ದೇಹ ನೀ ಕಾಯುವತೆ ದುಷ್ಕರ್ಮದಿಂದ ಕ್ರಿಯಮಾಣ ಸಂಚಿತ ಭರಿತವಾಗಿದ್ದ ದುಃಖ ಹೇಯ ಸಾಗರದೊಳು ಬಿದ್ದು ಬಳಲಿ ನೋಯಿಸಿಕೊಂಡು ನೆಲೆಗಾಣದೆ ಒಮ್ಮೆ ತನ್ನ ಬಾಯಲ್ಲಿ ವೈದ್ಯಮೂರ್ತಿ ಶ್ರೀ ಧನ್ವಂತ್ರಿ ರಾಯ ರಾಜ ಔಷಧಿ ನಿಯಾಮಕ ಕರ್ತವ್ಯರಸನೆಂದು ಸಲಾಗಿ ತಾಯಿ ಒದಗಿ ಬಂದು ಬಾಲನ್ನ ಸಾಕಿದಂತೆ ನೋಯಗೊಡದೆ ನಮ್ಮನ್ನು ಪಾಲಿಪ.
ದೇವ್ರು ತಕ್ಕೋಬೋದು, ನೀವು ನೀನು ತಕ್ಕೋಬಾರ್ದು.
ಧ್ಯೇಯ ದೇವಾದಿಗಳಿಗೆ ಧರ್ಮಜ್ಞ ಗುಣ ಸಾಂದ್ರ ಶ್ರೇಯಸ್ಸು ಕೊಡುವನು ಭಜಕರಿಗೆ. ಮಾಯ ಮಂತ್ರದಿಂದ ಜಗವೆಲ್ಲ ವ್ಯಾಪಿಸಿ ಸನ್ಯಾಯವಂತನಾಗಿ ಚೇಷ್ಟೆ ಮಾಡುವ ವಾಯುವಂದಿತ ವಿಜಯ ವಿಠಲರೇಯ ಪ್ರಿಯನು ಕಾಣೋ ನಮಗೆ ಅನಾದಿ ರೋಗ ಕಳೆವ.
ವಾಯುವಂದಿತ ನಿತ್ಯ ವಿಜಯ ವಿಠ್ಠಲರೇ ಕಾಣೋ ನಮಗೆ ಅನಾದಿ ರೋಗ ಕಳೆವ.
ಧನ್ವಂತ್ರಿ ಶ್ರೀ ಧನ್ವಂತ್ರಿ ಎಂದು ಸನ್ನುತಿಸಿ ಸತತ ಜ್ಞಾನದಿಂದ ನಿನ್ನವ ನಿನ್ನವನೆಂದು ಗನ್ನತಿಯಲ್ಲಿ ಮೆರೆಯುವ ಮನೋಜ ಭುವನದೊಳು ಧನ್ಯನು ಧನ್ಯನೆನ್ನಿ ಘನ್ನ ಮೂರ್ತಿ ಸುಪ್ರಸನ್ನ ವಿಜಯ ವಿಠಲನ್ನ ಸತ್ಯನೆಂದು ಬಣ್ಣಿಸು ಬಹುವಿಧದಿ. ಶಶಿಕುಲೋದ್ಭವ ದೀರ್ಘ ತಮನಂದನ ದೇವ ಶಶಿವರ್ಣ ಪ್ರಕಾಶ ಪ್ರಭುವೇ ವಿಭುವೇ ಶಶಿಮಂಡಲ ಸಮುಸ್ಥಿತ ಕಲಶ ಕಲಶ ಪಾಣಿ ವಿಸಜಾಲೋಚನ ಅಶ್ವಿನೇಯ ವಂದ್ಯ ಶಶಿಗರ್ಭ ಭೂರುಹಾಲತೆ ಪೋದೆ ತಾಪ ಪೋಡಿಸುವ ಔಷಧಿ ತುಳಸಿ ಜನಕ ಅಸುರ ನಿರ್ಜರ ತತಿ ನೆರೆದು ಗಿರಿಯ ತಂದು ಮಿಸುಕದಲೆ ಮೋದಲಿ ಮರ್ದಿಸಲಾಗಿ ನಸುನಗುತ್ತಾ ಕೂತಿದೆ ಪೀಯೂಷ ಘಟ ಧರಿಸಿ ಅಸಮ ದೈವವೇ ನಿನ್ನ ಮಹಿಮೆಗೆ ನಮೋ ನಮೋ. ವಿಸಜ ಸಂಭವ ರುದ್ರ ಮೊದಲಾದ ದೇವತ ಋಷಿನಿಕರ ನಿನ್ನ ಕೊಂಡಾಡುವರು. ದಶ ದಿಶದಲ್ಲಿ ಮೆರೆವ ವಿಜಯ ವಿಠಲ ವಿಷ್ಣು ಹಸು ಇಂದ್ರಿಯಗಳ ರೋಗ ನಿವಾರಣ.
ಹರೇ ಶ್ರೀನಿವಾಸ.
ವಾಗಲಿ ಮತ್ತೆ ಬೀಳುವಾಗಲಿ ನಿಂತು ಬೀಳುವಾಗಲಿ ಏಳುವಾಗಲಿ ಏಳುವಾಗಲಿ.
ಒಮ್ಮೆ ತನ್ನ ನಾಲಿಗೆ ಕೊನೆಯಲ್ಲಿ ಧನ್ವಂತರಿ ಎಂದು ಕಾಲ ಕಾಲದಲ್ಲಿ ಸ್ಮರಿಸಿದ ಮಾನವಗೆ ವೇಳೆ ವೇಳೆಗೆ ಬಾಹು ಬೀಜ ಪರಿಹಾರ. ನೀಲಮೇಘ ಶ್ಯಾಮಂಗೆ ವಿಠಲಗೆಯ ವಾಲಗ ಕೊಡುವನು ಮುಕ್ತರ ಸಂಘದಲ್ಲಿ. ಧನ್ವಂತರಿ ಎಂದು ಪ್ರಣವ ಪೂರ್ವಕದಿಂದ ವಂದಿಸಿ ನೆನೆಯಲು ವಿಜಯ ವಿಠಲ ಜಯ. ಧನ್ವಂತರಿ ಎಂದು ಪ್ರಣವ ಪೂರ್ವಕದಿಂದ ವಂದಿಸಿ ನೆನೆಯಲು ವಿಜಯ ವಿಠಲ ಒಲಿವ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸತ್ಯಾಭಿಘ್ನಕರಾಬ್ಜೋತ್ಥಾನ್ ಪಂಚಾಶತ್ ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರಕಾನ್ ನಮತಾಂ ಕಾಮಹರ್ತಾರಂ ಭಜತಾಂ ಭಾವಶೋಧಕಂ ದೃಷ್ಟಾಂ ದೋಷನೇತ್ತಾರಂ ಸತ್ಯಾತ್ಮಾಖ್ಯಂ ಗುರುಂ ನಮಃ. ಹರಿ ಓಂ. ಮೈಸೂರಿನ ಉತ್ತರಾದಿ ಮಠದಲ್ಲಿ ನೆಲೆಸಿರತಕ್ಕಂತಹ ಶ್ರೀ ಸತ್ಯಸಂಕಲ್ಪ ತೀರ್ಥ ಶ್ರೀಪಾದಂಗಳವರ ಮೂಲ ವೃಂದಾವನ ಸನ್ನಿಧಾನ ಇದು. ಉತ್ತರಾದಿ ಪೀಠದಲ್ಲಿ ಬಂದಂತಹ ಮಹಾಜ್ಞಾನಿಗಳು, ಮಹಾ ತಪಸ್ವಿಗಳು ಅಖಂಡವಾಗಿ ಶ್ರೀ ಮೂಲ ರಾಮಚಂದ್ರ ದೇವರ ಪೂಜಾದಿಗಳನ್ನು ಮಾಡ್ತಾ ವಿಶೇಷವಾಗಿ ವಿಷ್ಣು ಸರ್ವೋತ್ತಮತ್ವವನ್ನು ದೇಶದ ಎಲ್ಲಗಳಲ್ಲಿ ಕೂಡ ಪ್ರತಿಷ್ಠಾಪನೆಯನ್ನು ಮಾಡಿ ಭಗವಂತನ ಅಖಂಡವಾದಂಥ ಸೇವೆಯನ್ನು ಮಾಡಿದಂಥ ಗುರುಗಳು ಇಲ್ಲಿ ಮೈಸೂರಿನಲ್ಲಿ ನೆಲೆಸಿದ್ದಾರೆ. ವಿಶೇಷ ಏನು ಅಂತಂದರೆ, ಹರಿಪಾದೋದ್ಭವ ಗಂಗಾ ಪಾವನಿ ಯಸ್ಯ ಸನ್ನಿಧೌ ದೃಶ್ಯತೆ ಅದ್ಯಾಪಿ ತದ್ಭಕ್ತೈಹಿ ಸತ್ಸಂಕಲ್ಪೋ ಭವೇನ್ಮುದೆ ಅಂತ ಹೇಳಿ ಶ್ರೀಪಾದಂಗಳವರು ತಾವು ರಚನೆ ಮಾಡಿರ್ತಕ್ಕಂಥ ಸ್ತೋತ್ರದಲ್ಲಿ ಕೊಂಡಾಡಿ ಕೊಂಡಾಡಿದ್ದಾರೆ. ಅದರ ಅರ್ಥ ಏನಂತಂದರೆ, ಹರಿಪಾದೋದ್ಭವ, ಹರಿ ಅಂದರೆ ಭಗವಂತ, ಹರಿಪಾದೋದ್ಭವ ಅವನ ಭಗವಂತನ ಪಾದದಿಂದ ಉದ್ಭವವಾದವಳು ಯಾರು ಅಂದರೆ ಗಂಗೆ. ಆ ಹರಿಪಾದೋದ್ಭವ ಗಂಗಾ ಪಾವನಿ, ಅವಳು ಸ್ವಯಂ ಪಾವನಳವಳು ಗಂಗಾದೇವಿ. ಮತ್ತು ಇನ್ನೊಬ್ಬರು ಭಕ್ತರು ಮಾಡಿದಂತಹ ಪಾಪಗಳನ್ನು ಪರಿಹಾರ ಮಾಡಿ ಅವರನ್ನು ಕೂಡ ಪಾವನನ್ನಾಗಿ ಮಾಡ್ತಾಳೆ. ಅಂತಹ ಪವಿತ್ರ ತಮಳಾದಂತಹ ಗಂಗಾದೇವಿ ಹರಿಪಾದೋದ್ಭವ ಗಂಗಾ ಪಾವನಿ ಯಸ್ಯ ಸನ್ನಿಧವು, ಅಂತಹ ಪರಮ ಪವಿತ್ರಳಾದಂತಹ ಗಂಗಾದೇವಿ ಯಾರ ಸನ್ನಿಧಾನದಲ್ಲಿ ಇಂದಿಗೂ ಕೂಡ ಅವರ ಭಕ್ತರಿಗೆ ಕಾಣಿಸ್ಕೊಳ್ತಾಳೋ ಅಂತಹ ಸತ್ಯಸಂಕಲ್ಪ ತೀರ್ಥರಿಗೆ ನಮಸ್ಕಾರಗಳನ್ನು ಮಾಡ್ತೀವಿ ಅಂತ ಹೇಳಿ ಶ್ರೀಪಾದಂಗಳವರು ಅವರ ಮಹಿಮೆಯನ್ನು ಕೊಂಡಾಡಿದ್ದಾರೆ. ಇದಲ್ಲದೆ ಇನ್ನೂ ಅನೇಕ ಮಹಿಮೆಗಳು ಗುರುಗಳದ್ದು ಬೇಕಾದಷ್ಟಿದೆ. ಅಂತಹ ಮಹಾಮಹಿಮರು ಸ್ಮರಣೆ ಮಾಡೋದ್ರಿಂದ ನಮ್ಗೆ ಯಾವ ವಿಧವಾದಂತಹ ದಾರಿದ್ರ್ಯಾದಿಗಳು ಬರೋದಿಲ್ಲ ಮತ್ತು ನಮ್ಮಲ್ಲೇ ಅಡಗಿರತಕ್ಕಂತಹ ದೋಷಗಳು ಎಲ್ಲವೂ ಕೂಡ ಪರಿಹಾರ ಆಗಿ ನಮ್ಮನ್ನು ಕೂಡ ಪವಿತ್ರರನ್ನಾಗಿ ಆ ಗುರುಗಳ ಮಾಡಲಿ ಅಂತ ಹೇಳಿ ಎಲ್ಲರೂ ಅವರಲ್ಲೇ ಪ್ರಾರ್ಥನೆಯನ್ನು ಮಾಡೋಣ.
ಶ್ರೀ ಸತ್ಯಸಂಕಲ್ಪ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಹರೇ ಶ್ರೀನಿವಾಸಾಚಾರ್ಯ.
ಇವಾಗ ನೀವು ಸತ್ಯಸಂಕಲ್ಪ ತೀರ್ಥರ ಬೃಂದಾವನ ನೋಡಿದ್ರಲ್ಲ, ಇಲ್ಲಿ ನೋಡಿ ಶ್ರೀ ಭಾಗೀರಥಿ ಪ್ರತ್ಯಕ್ಷ ಸನ್ನಿಧಿ, ಗಂಗಾದೇವಿ ಸಾಕ್ಷಾತ್ತಾಗಿ ಪ್ರತ್ಯಕ್ಷವಾಗಿ ಬಂದಿರೋದು. ಇಲ್ಲಿ ಮೈಸೂರಿಗೆ ಬಂದು ಉತ್ತರಾದಿ ಮಠಕ್ಕೆ ಬಂದರೆ ಇಲ್ಲಿ ಗಂಗಾದೇವಿನೇ ನೀವು ಸಾಕ್ಷಾತ್ತಾಗಿ ನೋಡ್ಬೋದು. ಈ ಬೃಂದಾವನದ ಹತ್ರ ಸದಾ ಹರಿತಿರ್ತಾಳೆ. ಎಂಥ ಮಹಾಮಹಿಮರು ಈ ಬೃಂದಾವನ ಅಂತ ನಿಮ್ಗೆ ಗೊತ್ತಾಗಿದೆ ಅಲ್ವಾ? ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.
ಸತ್ಯಾನಂದಕರಾಬ್ಜೋತ್ಥಾತ್ ಪಂಚಾಶತ್ ವರ್ಷ ಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಭಾರತಾನ್ ನಮತಾಂ ಕಾಮಹರ್ತಾರಂ ಭಜತಾಂ ಭಾವಶೋಧಕಂ ದೃಶ್ಯತಾಂ ದೋಷವೇತ್ತಾರಂ ಸತ್ಯಾತ್ಮಾಖ್ಯಂ ಗುರುಂ ನಮಃ. ಹರಿ ಓಂ. ಮೈಸೂರಿನ ಉತ್ತರಾದಿ ಮಠದಲ್ಲಿ ಉತ್ತರಾದಿ ಮಠದ ಪೀಠದಲ್ಲಿ ಬಂದಂತಹ ಶ್ರೀ ಸತ್ಯಸಂತುಷ್ಟ ತೀರ್ಥ ಶ್ರೀಪಾದಂಗಳವರ ಮೂಲ ವೃಂದಾವನ ಸನ್ನಿಧಾನ. ಇವರು ಉತ್ತರಾದಿ ಮಠದಲ್ಲಿ ಬಂದಂತಹ ಶ್ರೀ ಮೈಸೂರಿನಲ್ಲೇ ನೆಲೆಸಿರತಕ್ಕಂತಹ ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದಂಗಳವರ ಶಿಷ್ಯರು. ಉತ್ತರಾದಿ ಮಠದ ಪೀಠವನ್ನು ಆಳಿ ಎಲ್ಲ ಕಡೆಗಳು ಕೂಡ ವಿಷ್ಣು ಸರ್ವೋತ್ತಮತ್ವವನ್ನು ಪ್ರತಿಷ್ಠಾಪನೆ ಮಾಡಿ ಎಲ್ಲ ಭಕ್ತರಿಗೆ ಅನುಗ್ರಹ ಮಾಡಿ ಭಕ್ತರಿಗೆ ಬಂದಂತಹ ಸಕಲ ಅನಿಷ್ಟಗಳನ್ನು ಪರಿಹಾರ ಮಾಡಿ ಅವಳ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಅವರಿಗೆ ನೆರವೇರಿಸಿ ಇಲ್ಲಿ ವಿಶೇಷವಾಗಿ ಭಕ್ತರ ಅನುಗ್ರಹಕ್ಕೋಸ್ಕರವಾಗಿ ಇಲ್ಲಿ ನೆಲೆಸಿದ್ದಾರೆ. ಮಹಾ ಪಾಂಡಿತ್ಯ, ಮಹಾ ಸೌಜನ್ಯಶಾಲಿಗಳು. ಪೂರ್ವಾಶ್ರಮದಲ್ಲಿ ಅವರ ಮನೆತನ ಗೂಳಿ ಮನೆತನ ಅಂತ ಹೇಳಿ ಅವರಿಗಿದ್ದಂಥ ಹೆಸರು ಗೂಳಿ ಬಾಳಾಚಾರ ಅಂತ ಹೇಳಿ. ಏನಂತ ಈಗ ಯಾವುದೋ ಯುದ್ಧದಲ್ಲಿ ಏನಾದರೂ ಕೂಡ ಹೇಗೆ ಒಂದು ಸ್ವಲ್ಪ ಅಂಜಿಕೆ ಹೆದರಿಕೆ ಇಲ್ಲದೇನೆ ಏನು ಗೂಳಿ ಥರ ನುಗ್ತಾ ಇದೆಯಲ್ಲ ಅಂತ ಲೋಕದಲ್ಲಿ ಯಾರು ಹೇಳ್ತಾರೋ ಹಾಗೆ ಏನೇ ದ್ವೈತ ಸಿದ್ಧಾಂತದ ಮೇಲೆ ಬಂದಂತಹ ಆಕ್ಷೇಪಗಳು ಏನೇ ಇರಲಿ, ಅದು ಯಾವುದೇ ಗ್ರಂಥ ಇರಲಿ, ಯಾವುದೇ ಒಂದು ಬೇರೆ ಶಾಸ್ತ್ರ ಇರಲಿ, ಬೇರೆ ಮತದ ವಿಮರ್ಶೆ ಇರಲಿ, ಎಲ್ಲದರಲ್ಲೂ ಕೂಡ ಗೂಳಿಯಂತೆ ನುಗ್ಗಿ ಅವರ ವಾಕ್ಯಾರ್ಥಗಳನ್ನು ಮಾಡಿ ಶ್ರೀಮದ್ ಆಚಾರ್ಯ ಶ್ರೀಮದ್ ಟೀಕಾಕೃತ್ಪಾದರು ಶ್ರೀ ವ್ಯಾಸರಾಜರು ಮಾಡಿರ್ತಕ್ಕಂಥ ಸಿದ್ಧಾಂತವೇ ಭಗವಂತನಿಗೆ ವೇದವ್ಯಾಸರಿಗೆ ಅತ್ಯಂತ ಪ್ರಾಮಾಣಿಕವಾದಂಥ ಅವನಿಗೆ ಬಹಳ ಸಂತೋಷವನ್ನು ನೀಡುವಂಥ ಸಿದ್ಧಾಂತ ಅಂತ ಹೇಳಿ ಅದನ್ನೆಲ್ಲವನ್ನೂ ಕೂಡ ಸಮರ್ಥನೆ ಮಾಡಿ ಎಲ್ಲ ಜನರಿಗೆ ಶಾಸ್ತ್ರದ ವಿಷಯದಲ್ಲಿ, ಜ್ಞಾನದ ವಿಷಯದಲ್ಲಿ ಬಂದಂತಹ ಎಲ್ಲ ಸಂಶಯಗಳನ್ನು, ವಿಪರೀತಗಳನ್ನು, ಜ್ಞಾನಗಳನ್ನೆಲ್ಲ ಪರಿಹಾರ ಮಾಡೋದಲ್ಲದೆ ಜೀವನದಲ್ಲಿ ಬರತಕ್ಕಂತಹ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಪರಿಹಾರ ಮಾಡಲಿಕ್ಕೋಸ್ಕರವಾಗಿ ಇಲ್ಲಿ ನೆಲೆಸಿದ್ದಾರೆ. ಅಂಥ ಗುರುಗಳು ನಮ್ಮ ನಿಮ್ಮೆಲ್ಲರೂ ಕೂಡ ಅವರನ್ನು ಯಾರು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೋ ಅವರಿಗೆಲ್ಲರಿಗೂ ಕೂಡ ಅವರ ಅಭೀಷ್ಟಗಳನ್ನು ನೆರವೇರಿಸಿ ನಮಗೆಲ್ಲರೂ ಕೂಡ ಅನುಗ್ರಹ ಮಾಡಲಿ ಅಂತ ಅವರಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ಹರೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ಸತ್ಯ ಸಂತುಷ್ಟ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಹರೇ ಶ್ರೀನಿವಾಸ.
ಸತ್ಯಸಂತುಷ್ಟ ಭಕ್ತಾಬ್ದೇಹೇ ಜಾತ ಸತ್ಯ ಪರಾಯಣಃ ಸತ್ಯಸಂಕಲ್ಪ ವಾರದಿತ್ತಃ ಸತ್ಯಸಂತುಷ್ಟ ಚಂದ್ರಮಾಃ ಪ್ರಾರ್ಥಿತಾ ಶೇಷದಾತಾ ಚ ಭಕ್ತವೃಂದಸ್ಯ ನಿತ್ಯದ.